ನನ್ನ ಪ್ರೀತಿಯ ಕನ್ನಡಿಗರಿಗೆ prasannadhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಮೊದಲನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ರಿವ್ಯೂ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಸೊ ಗೈಸ್ ಬನ್ನಿ ಇವಾಗ ಮೊದಲನೇ ಪ್ರೋಮೋ ರಿವ್ಯೂ ಮಾಡ್ಕೊಳ್ಳೋಣ.
ಸೊ ಗೈಸ್, ಆಕ್ಚುಲಿ ಇದು ಗಿಲ್ಲಿ ವರ್ಸಸ್ ಅಶ್ವಿನಿ ಮ್ಯಾಮ್ ಅವ್ರದ್ದು ಒಂದು ಪ್ರೋಮೋ ಇದೆ. ಸೊ ಆಕ್ಚುಲಿ ಇಲ್ಲಿ ಇಬ್ರದ್ದು ಕೂಡ ತಪ್ಪಿದೆ. ಅಂಡ್ ಇದರಲ್ಲಿ ಜಾಸ್ತಿ ತಪ್ಪು ಕಾಣಿಸ್ತಾ ಇರೋದು ಗಿಲ್ಲಿ ಅವ್ರದ್ದು ಅಂತಾನೆ ಅನ್ನಿಸ್ತಾ ಇದೆ. ಬಟ್ ಅದು ಮೇಲ್ನೋಟಕ್ಕೆ ಪ್ರೋಮೋದಲ್ಲಿ ಇರೋದು.
ಹೌದು,
ಅಂಡ್ ಅದನ್ನ ಫುಲ್ ಕಂಪ್ಲೀಟ್ ಆಗಿ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅಂಡ್ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಂಡ್ ಗೈಸ್ ಬನ್ನಿ, ಇವಾಗ ಫಸ್ಟ್ ಆ ವಿಡಿಯೋನ ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿಬಿಡಿ. Yes, so guys actually promo ಏನಪ್ಪಾ ಅಂತಂದ್ರೆ, ಸೊ ಇವತ್ತು ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ರೂಲ್ಸ್ಗಳು ತುಂಬಾ ಬ್ರೇಕ್ ಆಗ್ತಾ ಇದೆ. ಅದನ್ನ ಬಿಗ್ ಬಾಸ್ ಅವರು ನೋಟಿಸ್ ಮಾಡಿ ಅನೌನ್ಸ್ ಮಾಡ್ತಾರೆ, ನಿಮ್ಮ ಮನೆಯಲ್ಲಿ ಎಲ್ಲರೂ ಡಿಸ್ಕಷನ್ ಮಾಡಿ ಯಾರು ತುಂಬಾ ಅತಿಯಾಗಿ ಲೈಕ್ ರೂಲ್ಸ್ನ ಬ್ರೇಕ್ ಮಾಡ್ತಾರೆ, ಮೂಲ
ಮೂಲ ನಿಯಮನ ಬ್ರೇಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಎಲ್ಲರೂ ಮೇಜರ್ ಆಗಿ ಬಂದು ಬಂದು ಸೊ ರಾಶಿಕಾ ಅವರು ಕೂಡ ಬಂದ್ಬಿಟ್ಟು ಇಲ್ಲಿ ಅಶ್ವಿನಿ ಮ್ಯಾಮ್ ಅವ್ರಿಗೆ ಕೊಡ್ತಾರೆ.
ಅಶ್ವಿನಿ ಮ್ಯಾಮ್ ಅವರು ಕೊಡ್ತಾರೆ.
ಆ್ಯಂಡ್ ಗಿಲ್ಲಿ ಅವರು ಬಂದ್ಬಿಟ್ಟು ಅಶ್ವಿನಿ ಮ್ಯಾಮ್ ಅವ್ರಿಗೆ ಕೊಡ್ತಾರೆ ಇಲ್ಲಿ.
ಸೊ ಟೋಟಲ್ ಓವರ್ ಆಲ್ ರಘು ಅವರು ಕೂಡ ಬಂದ್ಬಿಟ್ಟು ಅಶ್ವಿನಿ ಅವ್ರಿಗೇನೆ ಕೊಡ್ತಾರೆ. ಬಟ್ ಇಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ, ಅಶ್ವಿನಿಗೆ ಮೋಸ್ಟ್ ಆಫ್ ಆಲ್ ಲೈಕ್ ನೀವು ಮೂಲ ನಿಯಮ ಬ್ರೇಕ್ ಮಾಡ್ತೀರಾ, ಅದಕ್ಕೋಸ್ಕರ ನಿಮಗೆ ಶಿಕ್ಷೆ ಕೊಡಬೇಕು, ಕಠಿಣವಾಗಿ ಶಿಕ್ಷೆ ಕೊಡಬೇಕು ಅಂತ ಆಕ್ಚುಲಿ ಗಿಲ್ಲಿ ಅವರು ಅದನ್ನ ಲೈಕ್ ಬಂದ.
ರೊಚ್ಚಿಗೆದ್ದು ಹೇಳ್ತಾರೆ ಇಲ್ಲಿ.
ಹೌದು, ಸುಮ್ಮ ಯಾವಾಗಲೂ ನೋಡ್ತಾ ಇರ್ತೀನಿ ನಾಮಿನೇಷನ್ ಅಲ್ಲಿ ಸೀರಿಯಸ್ ಇರಲ್ವಂತೆ ಇವರು. ಅಂಡ್ ಏನೇ ಒಂದು ರೀಸನ್ಸ್ ಕೊಡ್ಬೇಕಾದ್ರೂ ಕೂಡ ಸೀರಿಯಸ್ ಆಗಿರಲ್ಲ, ಅದಕ್ಕೆ ಇವ್ರಿಗೆ ಕಠಿಣವಾಗಿ ಶಿಕ್ಷೆ ಕೊಡಬೇಕು ಇವ್ರ ಅನರ್ ಅಂತ ಬಿಗ್ ಬಾಸ್ ಅವರು ಕೇಳ್ಕೊಂತಾರೆ ಗಿಲ್ಲಿ ಅವರು.
ಎಸ್,
ಬಟ್ ಅದು ಫನ್ ಆಗಿತ್ತು. ಅಂಡ್ ಅಶ್ವಿನಿ ಅವರು ತುಂಬಾ ಶಾಕ್ ಆಗ್ತಾರೆ ಆಕ್ಚುಲಿ ಇಲ್ಲಿ ಕೇಳಿದ ತಕ್ಷಣನೇ. ಓಕೆ, ಮೇ ಬಿ ಅವರು ಮೂಲ ನಿಯಮ ಪಾಲನೆ ಮಾಡದೇ ಇರ್ಬೋದೇನೋ.
ಹೌದು.
ಓಕೆ, ಅದನ್ನ ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಸಾರಿ I am sorry ಅನ್ನೋ ಒಂದು ಬೋರ್ಡ್ನ ಕೊಡ್ತಾರೆ ರಘು ಅವರು.
ಎಸ್, ಇಲ್ಲಿ ರಘು ಅವರು ಬೋರ್ಡ್ನ ಹಾಕಿದ್ಮೇಲೆ ಸೊ ಮನೆ ಇಲ್ಲಿ ಬಿಗ್ ಬಾಸ್ ಇನ್ನೊಂದು ಶಿಕ್ಷೆ ಏನು ಕೊಡ್ತಾರೆ ಅಂತಂದರೆ, ಮನೆ ಜನಕ್ಕೆಲ್ಲ ಹೋಗ್ಬಿಟ್ಟು ನಾನು ಮೂಲ ನಿಯಮ ನಾನು ಇದು ಮಾಡಿದ್ದೀನಿ, ಬ್ರೇಕ್ ಮಾಡಿದ್ದೀನಿ, ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ಕೇಳ್ಕೊಂಡು ಬಕ್ಸಿ ಹೊಡಿಬೇಕು ಅಂತ ಹೇಳ್ತಾರೆ ಇಲ್ಲಿ.
ಬ್ರೇಕ್ ಮಾಡಲ್ಲ, ಬಸ್ಕಿ ಹೊಡಿಬೇಕು.
ಸೊ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಇವರು ಬಕ್ಸಿ ಹೊಡ್ಕೊಂಡು ಬರ್ತಾರೆ ಇಲ್ಲಿ. ಆಮೇಲೆ ಲಾನ್ ಏರಿಯಾದಲ್ಲಿ ಗಿಲ್ಲಿಯವ್ರು ಕೂತಿರ್ತಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಗಿಲ್ಲಿದು ಸ್ವಲ್ಪ ತಪ್ಪು ಎದ್ದು ಕಾಣಿಸ್ತದೆ ಅಂತಲೇ ಹೇಳ್ಬೋದು. ಗಿಲ್ಲಿ ಯಾಕಂದರೆ ಒಬ್ಬ ಮನುಷ್ಯ ಹೋಗ್ಬಿಟ್ಟು ಸಾರಿ ಕೇಳ್ತಾನೆ ಅಂತ ಅಂದಾಗ ಸ್ವಲ್ಪ ನಯ ವಿನಯವಾಗಿ ನಡ್ಕೋಬೇಕಿತ್ತು. ಗಿಲ್ಲಿ ಅವರು ಕಾಲ್ ಮೇಲೆ ಕಾಲು ಹಾಕೊಂಡು ಸೊ ಅಲ್ಲಿ ಡಿಸ್ರೆಸ್ಪೆಕ್ಟ್ ಮಾಡಿದ್ರು. ಇಲ್ಲಿ ಅಶ್ವಿನಿ ಮ್ಯಾಮ್ ಹೋಗ್ತಾರೆ, ಸಾರಿ ಕೇಳಕ್ಕೆ ಹೋಗ್ತಾರೆ, ನೀನು ಕಾಲ್ ಕೆಳಗೆ ಇಳಿಸು ಅಂತ ಹೇಳ್ತಾರೆ. ನಾನು ಹಿಂಗೆ ಕೂತ್ಕೊಳ್ಳೋದು ಬಿಗ್ ಬಾಸ್ ಮನೆ ನಂದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಿನ್ನ ದೌಲು ದಿಮಾಕಿನೆಲ್ಲ ಮನೇಲಿ ಇಕ್ಕೋ, ನಿನ್ನ ಪರ್ಸ್ನಲ್ ಇಕ್ಕೋ, ಸೊ ನನ್ನ ಹತ್ರ ತೋರ್ಸಕ್ಕೆ ಬರ್ಬೇಡ ಅಂತ ಹೇಳ್ತಾರೆ. ಇಲ್ಲಿ ಗಿಲ್ಲಿ ಅವರು ಸೊ ಕಾಲ್ ಕೆಳಗಡೆ ಇಳಿಸ್ಬಿಟ್ಟು ಸಾರಿ ಕೇಳಿಸ್ಕೊಂಡಿದ್ದಿದ್ರೆ ದೊಡ್ಡ ಮನುಷ್ಯ ಆಗ್ತಿದ್ರು.
ಅಲ್ಲ, ಇನ್ನೂ ಸಾರಿ ಕೇಳಿಲ್ಲ ಆಕ್ಚುಲಿ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ ಗೈಸ್.
ಅದನ್ನೇ
ಆಕ್ಚುಲಿ ಅವ್ರು ಇನ್ನೂ ಸಾರಿ ಕೇಳಿಲ್ಲ. ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ಕಾಲ್ ಕೆಳಗಡೆ ಇಳಿಸು, ನಾನು ಸಾರಿ ಕೇಳ್ತೀನಿ ಅಂತಂತಾನೆ.
ಹಾಂ
ನನ್ನ ಇಷ್ಟ, ನಾನು ಹೆಂಗಾದ್ರೂ ಇರ್ಬೋದು ಅಂತ ಹೇಳ್ತಾರೆ. ಗೈಸ್, ನಿಮ್ಮ ಇಷ್ಟ, ನೀವು ಹೆಂಗಾದ್ರೂ ಬಿಗ್ ಬಾಸ್ ಮನೇಲಿ ಇರ್ಬೋದು, ಹೌದು.
ಹೌದು,
ಬಟ್ ನೆನ್ನೆ ರಘು ಅವ್ರ ಒಂದು ಸ್ಟೇಟ್ಮೆಂಟ್ ನೆನಪಾಗುತ್ತೆ, ನಾನು ಮನೆಯಲ್ಲಿ ಬಟ್ಟೆ ಬಿಚ್ಕೊಂಡು ಕುತ್ಕೊಂತೀನಿ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಮನೇಲಿ ಬಟ್ಟೆ ಬಿಚ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಗೈಸ್.
ಆಗಲ್ಲ.
ಗಿಲ್ಲಿ ಅವ್ರದ್ದು ಇಲ್ಲಿ ಆಕ್ಚುಲಿ ಆ ಒಂದು ಕಾಲ್ ಮೇಲೆ ಕಾಲ್ ಹಾಕೊಂಡು ಸಿಂಪಲ್ ನನಗೆ ಲಾಜಿಕ್ ಹೇಳ್ತೀನಿ. ಆಕ್ಚುಲಿ ನಿಮ್ಮ ಮನೆಯ ದೊಡ್ಡವರು ಯಾವ ವ್ಯಕ್ತಿ ಇರ್ತಾರೆ, ಅವ್ರ ಮುಂದೆ ನೀವು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡ್ರೆ ಇಷ್ಟ ಆಗುತ್ತಾ?
ನಾರ್ಮಲ್ ಟೈಮಲ್ಲಿ ಓಕೆ ಬಿಡ್ರಿ, ಪರವಾಗಿಲ್ಲ. ಈ ಅಶ್ವಿನಿ ಮ್ಯಾಮ್ ಅವರು ಈಗ ಬಂದ್ಬಿಟ್ಟು ಸಾರಿ ಕೇಳ್ತಾ ಇದ್ದಾರೆ.
ಸಾರಿ ಕೇಳ್ತಾರೆ. ಅಂಡ್ ಇನ್ನೊಂದು ಗೈಸ್, ಆಕ್ಚುಲಿ ಇನ್ನೊಂದು ಟ್ವಿಸ್ಟ್ ಏನಾಗಬೇಕು ಅಂತಂದ್ರೆ, ಬರೀ ಅಶ್ವಿನಿ ಒಬ್ಬರೇ ರೂಲ್ಸ್ ಬ್ರೇಕ್ ಮಾಡಿಲ್ಲ, ಮನೆಯವರೆಲ್ಲ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಗಿಲ್ಲಿ ಅವರು ಕೂಡ ಮಾಡಿದ್ದಾರೆ, ರಕ್ಷಿತ್ ಅವರು ಕೂಡ ಮಾಡಿದ್ದಾರೆ, ಕಾಕ್ರೋಚ್ ಅವ್ರು ಮಾಡಿ, ಪಾಪ ಕಾಕ್ರೋಚ್ ಅವ್ರು ಹೋಗಿದ್ದು, ಅದ್ರ ಬಗ್ಗೆ ಆಮೇಲೆ ಡಿಸ್ಕಷನ್ ಮಾಡೋಣ.
ಸೊ ಈ ಟೈಮಲ್ಲಿ ಕಾಲು ಇಳಿಸ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು ಅಲ್ಲಿ. ಎಲ್ಲರೂ ಮಾಡಿರ್ತಾರೆ.
ಅಂಡ್ ಎಲ್ಲರೂ ಕೂಡ ಮಾಡಿದ್ದಾರೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಬಟ್ ಇಲ್ಲಿ ಮೆಜಾರಿಟಿ ಓಟು ಅಶ್ವಿನಿ ಅವ್ರಿಗೆ ಬಂದಿರೋದ್ರಿಂದ ಮೂಲ ನಿಯಮ ಜಾಸ್ತಿ ಬ್ರೇಕ್ ಮಾಡಿರೋದು ಅಶ್ವಿನಿ ಅವರು ಅಂತ ಹೇಳಿದ್ಮೇಲೆ it's okay, ಅವರು ಶಿಕ್ಷೆ ತಗೊಳಕ್ ರೆಡಿ ಆದ್ರು ಬಿಗ್ ಬಾಸ್ ಅವ್ರಿಗೆ ಮನೆಗೆ ಲೈಕ್ ಅವರು ಆಲಿಸ್ತಾ ಇದ್ದಾರೆ. ಅಂಡ್ ಎಲ್ಲಿ ಮಾಲು ಹತ್ರ ಹೋಗ್ತಾರೆ, ಅವ್ರು ಮಾಲೂರು ನಿಂತ್ಕೊಂಡಿರ್ತಾರೆ, ಬಸ್ಕಿ ಹೊಡೆದು ಸಾರಿ ಕೇಳ್ತಾರೆ, ನಾನು ಮೂಲ ನಿಯಮ ಇನ್ನೊಂದ್ಸತಿ ಬ್ರೇಕ್ ಮಾಡಲ್ಲ ಅಂತ ಹೇಳ್ತಾರೆ.
ಹೌದು.
ಈಗ ನೆಕ್ಸ್ಟು ಗಿಲ್ಲಿ ಅವ್ರ ಹತ್ರ ಬರ್ತಾರೆ, ಗಿಲ್ಲಿ ನಿಂತ್ಕೋ ಅಂತ ಅಂತಾರೆ. ನಾನು ನಿಂತ್ಕೊಳ್ಳಲ್ಲ, ಕಾಲ್ ಮೇಲೆ ಕಾಲ್ ಹಾಕೊಂಡು ನಾನು ಇರೋದು ಹಿಂಗೆ ಸಾರಿ ಕೇಳಿ ಅಂತ ಅಂತಾರೆ. It's like ಇದು ತುಂಬ ಸಿ ಕಾಮಿಡಿ.
ಓವರ್ ಆಯ್ತು ಸ್ವಲ್ಪ ಅದು.
ನಾನು ಪದೇ ಪದೇ ಹೇಳ್ತಾ ಇದೀನಿ, ಈ ವಾರ ಸುದೀಪ್ ಸರ್ ಕೂಡ ಬೈದ್ರು, ಲೈಕ್ ನೀವು ತುಂಬ ಓವರ್ ಆಗಿ ಏನಾರ ಮಾಡಿದ್ರೆ ಸರಿ ಇರಲ್ಲ ಅಂತ. ಅದು ಟಾಸ್ಕಲ್ಲಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಮೇ ಬಿ ಇವರು ಗಿಲ್ಲಿ ಅವರಾಗಲಿ ರಕ್ಷಿತಾ ಅವರಾಗಲಿ. ಬಟ್ ಇವಾಗ ಏನಂತಂದ್ರೆ ಅವರು ಹೆಂಗಿದ್ರು ಗೆದ್ದಿದ್ದಾರೆ, ಈಗ ಆಲ್ರೆಡಿ ಗಿಲ್ಲಿ ಅವ್ರು ಗೆದ್ದಿದ್ದಾರೆ, ಸಾರಿ ಕೇಳ್ತಾ ಇದಾರಲ್ವಾ, ಮೇ ಬಿ ಅವ್ರ ಈಗೋ ಇರುತ್ತೆ ಯಾರಿಗಾದ್ರೂ ಅಷ್ಟೇ, ಯಾರಿಗೋ ಒಬ್ರಿಗೆ ಸಾರಿ ಕೇಳಬೇಕು ಅಂದ್ರೆ ಒಂದಷ್ಟು ಈಗೋ ಅಡ್ಡ ಬರುತ್ತೆ.
ಹೌದು.
ಬಟ್ ಬಿಗ್ ಬಾಸ್ ಹೇಳಿದ್ರಿಂದ ಈ ಒಂದು ಈಗೋನ ಬಿಟ್ಬಿಟ್ಟು ಅಶ್ವಿನಿ ಮೇಡಮ್ ಅವ್ರು ಬಂದ್ಬಿಟ್ಟು ಸಾರಿ ಕೇಳ್ತಾ ಇರ್ತಾರೆ. ಬಟ್ ಗಿಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕಾಲ್ ಮೇಲೆ ಕಾಲ್ ಹಾಕೊಳ್ತಾರೆ. ಬಟ್ ಇದು ಒಂದು ಕಾಂಟ್ರಂಪ್ರರಿ ರೇಗ್ಸೋದಕ್ಕೆ ಮಾಡಿದ್ರೆ ಓಕೆ, ಇನ್ನು ಆಸ್ ಆಫ್ ನಾವು ನಾನು ಹೇಳ್ತಾ ಇರೋದು ಕಾಣಿಸ್ತಾ ಇರೋದು ರೇಗ್ಸಕ್ ಮಾಡಿದ್ರೆ ಬೆಟರ್ ಆಗಿರುತ್ತೆ.
ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಇಷ್ಟೇ.
ಬಟ್ ಅದೇ ಏನಾದರೂ ಅವರು ಇದೇ ತರ ಆಟಿಟ್ಯೂಡ್ ಅಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಒಬ್ಬ ದೊಡ್ಡವ್ರ ಮುಂದೆ ಆ ಥರ ಮಾಡೋದು ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ನಾನು ಹೇಳ್ತಾ ಇರೋದು ಅಶ್ವಿನಿ ವರ್ಸಸ್ ರಕ್ಷಿತಾ ಆಗಿದ್ದಿದ್ರೆ ನಾನು ಆಕ್ಚುಲಿ ರಕ್ಷಿತಾಗೆ ಸಪೋರ್ಟ್ ಮಾಡ್ತಿದ್ದೆ.
ಯಾಕಂದ್ರೆ ಇನ್ನೊಂದು
ಯಾಕಂದ್ರೆ ಅಶ್ವಿನಿ ಮೇಡಮ್ ಅವ್ರು ರಕ್ಷಿತಾ ಅವರು ತುಂಬಾ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ತುಂಬಾ ಒಂದು ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ. ಬಟ್ ಕಂಪೇರ್ ಟು ಗಿಲ್ಲಿ ಯಾವತ್ತೂ ಆ ಥರ ನಡ್ಕೊಂಡಿಲ್ಲ. ಗಿಲ್ಲಿ ಅವರು ಕೂಡ ಅದೇ ರೀತಿ ರೇಗಿಸ್ತಾ ಇರ್ತಾರೆ, ಅಶ್ವಿನಿ ಅವರು ಕೂಡ ಅದೇ ರೀತಿ ರೇಗಿಸ್ತಾ ಇರ್ತಾರೆ. ಸ್ಟಾರ್ಟಿಂಗ್ ಫಸ್ಟ್ 2 ವೀಕ್ಸ್ ಅಲ್ಲಿ ನಾನು ಮಾತಾಡ್ತಾ ಇರೋದು.
ಹೌದು.
ಬಟ್ ಇವಾಗ ಗಿಲ್ಲಿ ಅವ್ರು ಯಾಕೆ ಅಶ್ವಿನಿ ಮೇಡಮ್ ಅವ್ರಿಗೆ ಈ ತರ ಕಾಲ್ ಮೇಲೆ ಕಾಲ್ ಹಾಕೊಂಡು ನಾನು ಸಾರಿ ಕೇಳೋದು, ನಾನು ಹಂಗೆ ಇರ್ತೀನಿ ಅಂತ ಅನ್ನೋದು, ಅವಂದ್ರೆ ಇವರು ಬಾಡಿ ಲ್ಯಾಂಗ್ವೇಜ್ ಏನಂತಂದ್ರೆ ಆರೋಗ್ಯನ್ಸ್ ಇಂದ ಮಾತಾಡ್ತಾ ಇಲ್ಲ, ಫನ್ ಆಗೇನೆ ನಾವು ಮಾತಾಡ್ತಾ ಇದ್ದಾರೆ.
ಫನ್ ಆಗಿದೆ.
ಬಟ್ ಕಾಲ್ ಮೇಲೆ ಕಾಲ್ ಹಾಕೊಳ್ಳೋದು ಬೇಬಿ ತಪ್ಪು.
ಅದೇ ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ ಕೇಳಿದ್ರಲ್ಲ, ಸೊ ಅದೇ ರೀತಿ ಈಗ ಗಿಲ್ಲಿಯವರು ಸೊ ಓಕೆ ಸಾರಿ ಕೇಳೋದಕ್ಕೆ ಅಲ್ಲಿ ಬಿಗ್ ಬಾಸ್ ಅವ್ರಿಗೆ ಏನೋ ಇವರು ಎಲ್ಲ ಮೂಲ ನಿಯಮನ ಜಾಸ್ತಿ ಬ್ರೇಕ್ ಮಾಡ್ತಾರೆ, ನಾಮಿನೇಷನ್ ಸೀರಿಯಸ್ ಆಗಿ ತೊಗೊಳ್ಳೋದು ಅಂತೆಲ್ಲ, ಅದೆಲ್ಲ ಓಕೆ.
ಹೌದು,
ಸೊ ಏನು ಹೇಳಿದ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ.
ಓಕೆ, ಅದು ಒಪ್ಕೊಳ್ಳೋಣ.
But end of the ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಕಾಲ್ ಮೇಲೆ ಕಾಲು ಹಾಕೊಂಡು ಸೊ ಎಲ್ಲೋ ಅದು ಬೇಡವಾಗಿತ್ತು ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಈ ಮನೇಲಿ ಈಗ ಆಲ್ರೆಡಿ ನಾಮಿನೇಷನ್ ಅಂದರೆ ಸೋಮವಾರನೇ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಪ್ರೋಮೋದಲ್ಲಿ ನಮಗೆ ಎದ್ದು ಕಾಣಿಸ್ತಾ ಇರೋದು ಕೆಲವೊಂದಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಇಲ್ಲಿ ಅಶ್ವಿನಿ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ, ಸ್ಟಿಕ್ಕರ್ ಕೂಡ ಅಂಟಿಸಿದ್ದಾರೆ ಆ್ಯಂಡ್ ತಲೆ ಮೇಲೆ. ಆ್ಯಂಡ್ ಈ ಕಡೆ ಜಾನ್ವಿ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಮೇ ಬಿ ಇಲ್ಲ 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 ನಾಮಿನೇಷನ್, ಇದು ನಾಮಿನೇಷನ್ ಪ್ರಕ್ರಿಯೆ ಅದಾದಮೇಲೆ ನೆಕ್ಸ್ಟ್ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ.
ಅಲ್ಲ, ಇದು ಆಕ್ಟಿವಿಟಿ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಓಕೆ, ಆಕ್ಟಿವಿಟಿ, ಹಾಂ ಹಾಂ ಹಾಂ.
ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಅಶ್ವಿನಿ ಮ್ಯಾಮ್ ಅವ್ರಿಗೆ ಯಾಕೆ ಈ ಒಂದು ಅಂದರೆ ಲೈಕ್ ಸಾರಿ ಕೇಳೋವಂಥದ್ದು ಒಂದು ಸಂದರ್ಭ ಮೂಲ ನಿಯಮ ಬ್ರೇಕ್ ಮಾಡ್ತಾರೆ ಜಾಸ್ತಿ ಅಂತ ಬಂತು ಅಂತಂದರೆ, ನಿನ್ನೆ ಕಾಫಿ ಪೌಡ್ರ್ ಕತ್ಕೊಂಡೋಗಿ ಏನು ಮಾಡ್ತಿರಲ್ಲ, ಇದಕ್ಕೆಲ್ಲ ಇವರೇ ಕಾರಣ ಅನ್ಕೊಂಡು ಮೇ ಬಿ ಇದೊಂದು ರೀಸನ್ ಇರ್ಬೋದು ಅಂತ ನನ್ನ ಒಂದು ಅಸಂಪ್ಷನ್ ಅಷ್ಟೇ. ಸೊ ಎಲ್ಲರೂ ಅದಕ್ಕೋಸ್ಕರ ಇವ್ರಿಗೆ ತಂದು ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಏನಂತಂದ್ರೆ ಈ ಒಂದು ಪ್ರೋಮೋದಲ್ಲಿ ಗಿಲ್ಲಿ ನಟ ಅವ್ರಿಗೆ ಗುಲಾಮ ಅಂತ ಒಂದು ಏಪ್ರನ್ ಹಾಕೊಂಡಿದ್ದಾರೆ. ಸೊ ಅದು ಕೂಡ ಏನೋ ಕೊಟ್ಟಿರ್ತಾರೆ ಇವ್ರ ಥರನೇ. ಸೊ ಈ ಬೇರೆ ಏನೋ ಆಕ್ಟಿವಿಟಿ ಕೊಟ್ಟು ಬಿಗ್ ಬಾಸ್ ಅವ್ರು ಕೇಳಿರ್ತಾರೆ. ಸೊ ಅದಕ್ಕೆಲ್ಲರೂ ಇವನೇ ಗಿಲ್ಲಿಯವರೇ ಕಾರಣ ಅಂತ ಹೇಳ್ಬಿಟ್ಟು ಗುಲಾಮ ಅನ್ನೋ ಒಂದು ಏಪ್ರನ್ ಹಾಕೊಂಡಿದ್ದಾರೆ. ಸೊ ಅದು ಕೂಡ ಎಪಿಸೋಡಲ್ಲಿ ಕಾದ್ ನೋಡ್ಬೇಕಾಗುತ್ತೆ ಏನು ಎತ್ತಕತೆ ಅಂತ.
ಸೊ ಗೈಸ್, ಏನು ಅನ್ಸುತ್ತೆ ನಿಮಗೆ? ಇನ್ ಕೇಸ್ ಗಿಲ್ಲಿದ ಏನಾದ್ರು ತಪ್ಪಿತ್ತು ಅಂತಂದರೆ ಒಪ್ಕೊಳ್ತೀರಾ ನೀವು? ಸಿ, ಆಸ್ ನಾನು ನಿನ್ನೆನೂ ಪದೇ ಪದೇ ಹೇಳ್ತಾ ಇರ್ತೀನಿ, ಸಿ ಬಯಾಸ್ಡ್ ಆಗಿ ರಿವ್ಯೂ ಮಾಡೋದಕ್ಕಿಂತ ಕೆಲವೊಂದು ಬಾರಿ ತಪ್ಪು ಯಾವುದು ಸರಿ ಯಾವುದು ಅಂತ ತುಂಬ ತಾಳ್ಮೆಯಿಂದ ಯೋಚನೆ ಮಾಡಬೇಕಾಗಿ ಬರುತ್ತೆ.
ಹೌದು.
ನಾನು ಏನು ಯೋಚನೆ ಮಾಡಿದೆ ಅಂತಂದರೆ, ಈಗ ನನ್ನ ತಾಯಿ ನನ್ನ ಮುಂದೆ ಕೂತ್ಕೊಂಡಿರ್ಬೇಕಾದ್ರೆ ನನ್ನ ತಾಯಿ ನನ್ನ ಹತ್ರ ಸಾರಿ, ಮೇ ಬಿ ನನ್ನ ತಾಯಿ ತಪ್ಪು ಮಾಡಿರ್ತಾರೆ, ನಾನು ಮುಂದೆ ಕೂತಿರ್ತೀನಿ, ಸಾರಿ ಕೇಳಬೇಕಾದ್ರೆ ನಾನು ಕಾಲ್ ಮೇಲೆ ಕಾಲು ಹಾಕೊಂಡಿದ್ರೆ ಎಷ್ಟು ಅವ್ರಿಗೆ ಎಷ್ಟು ಫೀಲ್ ಆಗುತ್ತೆ, ಇರಿಟೇಟ್ ಫೀಲ್ ಆಗುತ್ತೆ,
ಸೊ ಇಳಿಸ್ತೀವಿ ಗೈಸ್. ಇನ್ನೊಂದು ಹೆಂಗೆ ಗೊತ್ತಾ ಗೈಸ್, ಸಾರಿ ಕೇಳೋರ್ಕಿಂತ ಕ್ಷಮಿಸೋರು ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆಗ್ತಾರಂತೆ.
ದೊಡ್ಡ ವ್ಯಕ್ತಿ ಆಗ್ತಾರೆ. ಹೌದು,
ಸೊ ಅದೇ ರೀತಿ ಸೊ ಕಾಲ್ನ ಕೆಳಗಡೆ ಇಳಿಸ್ಬಿಟ್ಟು ಕ್ಷಮಿಸ್ಬಿಟ್ಟಿದ್ರೆ ಗಿಲ್ಲಿಯವರು, ಅಂದರೆ ಅವ್ರು ಸಾರಿ ಕೇಳಿದಾಗ ಓಕೆ ಬಿಡಿ ಅಂತ ಅಂದ್ಬಿಟ್ಟಿದ್ರೆ ಕಾಲು ಇಳಿಸ್ಬಿಟ್ಟು ತುಂಬ ದೊಡ್ಡ ವ್ಯಕ್ತಿಗಳಾಗ್ಬಿಡ್ತಿದ್ರು. ಸೊ ಇಲ್ಲೆಲ್ಲೋ ಒಂದು ಕಡೆ ಕಾಲ್ ಮೇಲೆ ಕಾಲು ಹಾಕೊಂಡು ದಿಮಾಗ್ ತೋರಿಸಿದ್ದು ಯಾಕೋ ಸರಿಯಿಲ್ಲ ಅಂತ ನಮ್ಗನ್ಸುತ್ತೆ.
ಅಲ್ಲ, ಗಿಲ್ಲಿ ಗಿಲ್ಲಿ ಎಲ್ಲ ಸರಿ, ನಾನು ಅದು ಒಪ್ಕೊಂತೀನಿ.
ಹಾಂ, ಒಪ್ಕೊಳ್ತೀವಿ.
ಬಟ್ ಎಲ್ಲೋ ಒಂದು ಕಡೆ ಈ ಥರ ಒಂದು ವಿಷಯಗಳು ಅಂತ ಸೆನ್ಸಿಟಿವ್ ವಿಷಯ ಅಂತಲೂ ಕೆಲವೊಂದು ಇರುತ್ತೆ.
ಹಾಂ
ಮೇ ಬಿ ಗಿಲ್ಲಿ ಅವರು ಇದ್ರಲ್ಲಿ ಏನಾದರೂ ಅವರು ನನ್ನ ಪ್ರೋಮೋದಲ್ಲಿ ನಾನು ಮಾತಾಡ್ತಾ ಇರೋದು ಗೈಸ್, ಈಗಲೂ ಹೇಳ್ತಾ ಇದ್ದೀನಿ. ತುಂಬ ಜನ ಏನಂತಂದರೆ ನೀವು ಕಮೆಂಟ್ಸ್ಗಳು ಹಾಕ್ತೀರ, ಮೇ ಬಿ ಗಿಲ್ಲಿ ಫ್ಯಾನ್ಸ್ಗಳು ತುಂಬ ಜನ ಇರ್ತೀರ, ಬಟ್ ಯಾವತ್ತೂ ಬ್ಯಾಡ್ ಕಮೆಂಟ್ಸ್ ಹಾಕಿಲ್ಲ ಬಿಡಿ ಗಿಲ್ಲಿ ಫ್ಯಾನ್ಸ್ಗಳು ನಾನು ಯೂಶಲಿ ನಾನು ನೋಡಿರೋದು.
ಹಾಂ, ಹೌದು.
ಬಟ್ ತಾಳ್ಮೆ ನನಗೂ ನಾನು ಯೋಚನೆ ಮಾಡಬೇಕಾಗುತ್ತೆ ಇನ್ನೊಂದು ಆ್ಯಂಗಲ್ ಏನಂತಂದರೆ, ಮೇ ಬಿ ಪ್ರೋಮೋದಲ್ಲಿ ಒಂದು ಡಿಫ್ರೆಂಟ್ ಆಗಿರ್ಬೋದು, ಬಟ್ ಇಲ್ಲಿ ಎಪಿಸೋಡಲ್ಲಿ ಡಿಫ್ರೆಂಟ್ ಆಗಿರ್ಬೋದಲ್ವಾ, ಅದನ್ನು ಹೇಳೋಕ್ಕಾಗಲ್ಲ.
ಹ್ಞೂ
ಆ್ಯಂಡ್ ಇನ್ನೊಂದು ಮಾತು ಹೇಳ್ತಾರೆ ಅಶ್ವಿನಿ ಅವ್ರು ಏನಂತಂದರೆ, ನಿನ್ನ ವ್ಯಕ್ತಿತ್ವ ಏನು ಅಂತ ಇಲ್ಲಿ ತೋರಿಸ್ತಾ ಇದೆ ಅಂತ. ಬಟ್ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಪೋರ್ಟ್ರೇ ಮಾಡಕ್ಕೆ ನೋಡ್ತಾ ಇದ್ದಾರೆ ಅಶ್ವಿನಿ ಮ್ಯಾಮ್ ಅವರು, ನಿನ್ನ ವ್ಯಕ್ತಿತ್ವ ಇದೆ ನಿಂದು ಅನ್ನೋ ಥರ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡೋದು ಕೂಡ ಅವರು ನೋಡ್ತಾ, ಆ್ಯಕ್ಚುಲಿ ಅವ್ರಿಗೆ ಗೊತ್ತಿದೆ ಯಾವ ಪಾಯಿಂಟ್ಸು ಎಲ್ಲಿಗೆ ತೊಗೋಬೇಕು ಅಂತ.
ಹ್ಞೂ <laughs> ಸಾಕು, ಸ್ವಲ್ಪ ಸಿಕ್ಕಿದ್ರು ಸಾಕು, ಇಂಥದ್ದೆಲ್ಲ ಎದ್ದು ತೋರಿಸೋದು.
ಎತ್ತಿ ಎತ್ತಿ ಅವರೇ ದಾರ ಎಳಿತಾ ಇರ್ತಾರೆ, ಅವ್ನು ಹಿಂಗೆ ಮಾಡ್ದ, ಕಾಲ್ ಮೇಲೆ ಕಾಲು ಹಾಕೊಂಡಿದ್ದ ನೋಡ್ದ, ಒಂದು ಚೂರು ಅವ್ನಿಗೆ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡೋದೇ ಗೊತ್ತಿಲ್ಲ ಅನ್ನೋದು ಕೂಡ ಬಂದ್ಬಿಟ್ರೆ ತುಂಬ ಜನಕ್ಕೆ ಅದು ಮನ್ಸಲ್ಲಿ ಕುತ್ಕೊಂಡ್ಬಿಡುತ್ತೆ, ಗಿಲ್ಲಿ ದೊಡ್ಡವ್ರು ರೆಸ್ಪೆಕ್ಟ್ ಕೊಟ್ಟಿಲ್ಲ, ಅವನ ಮನುಷ್ಯತ್ವ ಏನಾಯಿತು, ಅವನ ವ್ಯಕ್ತಿತ್ವ ಏನಾಯಿತು ಅಂತಲೂ ಕೂಡ ಎದ್ದು ಬರುತ್ತೆ ಈ ಕ್ವಶನ್ನು.
ಹ್ಞೂ ಹಾಂ ಹಾಂ, ಎಸ್,
ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಗಿಲ್ಲಿ ಅವರು ಒಂದು ಸ್ವಲ್ಪ ತಾಳ್ಮೆನ ತಗೊಂಡು, ಹೌದು ಇದೆ ಕೋಪ ಇದೆ, ದ್ವೇಷ ಇದೆ, ಏನೇ ಇರ್ಬೋದೇನೋ, ಬಟ್ ಅದು ಬಿಗ್ ಬಾಸ್ ಮನೆ ಆಟಕ್ಕಷ್ಟೇ ನಿಯಮ ಆಗಿರಬೇಕು. ಬಟ್ ಈ ಥರ ಒಂದು ಮ್ಯಾಟ್ರ್ಗಳಲ್ಲಿ ಲೈಕ್ ಕಾಲ್ ಮೇಲೆ ಕಾಲು ಹಾಕೊಳ್ಳೋದು, ಅವ್ರು ಸಾರಿ ಕೇಳಕ್ಕೆ ಬಂದಾಗ ಮೇ ಬಿ ನನಗೂ ಪರ್ಸ್ನಲ್ ಆಗಿ ಏನಂತಂದರೆ, ನಾನೇನೋ ಸಾರಿ ಕೇಳಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ ನೀನು ಗೆದ್ದೆ ಅಂತ ಅರ್ಥ ಅಲ್ಲ, ನಾನು ನಿನಗೆ ತಲೆ ಬಾಗಿಸಿ ರೂಲ್ಸ್ನ ನಾನು ಬ್ರೇಕ್ ಮಾಡಿದ್ದೀನಿ, ನೀವು ಒಮ್ಮತದಿಂದ ರೂಲ್ಸ್ನ ಬ್ರೇಕ್ ಮಾಡಿ ಕೊಟ್ಟಿರೋದು, ನಾನು ಒಬ್ಬನೇ ರೂಲ್ಸ್ ಬ್ರೇಕ್ ಮಾಡಿಲ್ಲ, ಎಲ್ಲರೂ ಕೂಡ ರೂಲ್ಸ್, ಇವನ್ ಗಿಲ್ಲಿ ಆಗೋದು ರೂಲ್ಸ್ ಬ್ರೇಕ್ ಮಾಡಿಲ್ವಾ, ಗಿಲ್ಲಿನೂ ಎಷ್ಟೊಂದು ಸತಿ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ.
ಹ್ಞೂ ಹೌದು, ಗಿಲ್ಲಿಯವರು ಮಾಡಿರ್ತಾರೆ, ಗಿಲ್ಲಿ ಮಾಡಿದ್ದಾರೆ.
ಆ ಒಂದು ತಲೆಯಲ್ಲಿ ಹಿಡ್ಕೊಂಡು ಮೇ ಬಿ ಕೆಳಗಡೆ ಇಳಿಸ್ಬಿಟ್ಟು ಆಯ್ತು ಸಾರಿ ಸಾರಿ ಕೇಳಿದ್ಮೇಲೆ ಬೇಕಾದ್ರೆ ರೇಗಿಸ್ಬಿಟ್ಟಿದ್ರೆ ನಾನು ಒಪ್ಕೊಂಡ್ಬಿಡ್ತಿದ್ದೆ, ನಿಜ ಹೇಳ್ತಿದ್ದೆ, ಏ ಬಿಡು ಗಿಲ್ಲಿ ತಪ್ಪೇ ಇಲ್ಲ ಅಂತ ಹೇಳ್ತಿದ್ದೆ.
ಹಾಂ, ಹೌದು.
ಬಟ್ ಇಲ್ಲಿ ಗಿಲ್ಲಿದು ತಪ್ಪಿರೋ ಥರನೇ ಕಾಣಿಸ್ತಾ ಇದೆ. ಸೊ ಗೈಸ್, ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಕ್ವಶನ್, ನಿನ್ನೆ ಆ್ಯಕ್ಚುಲಿ 2-3 ದಿವಸದಿಂದ ಕ್ವಶನ್ ರೈಸ್ ಆಗಬೇಕಿತ್ತು, ಅದು ಎಪಿಸೋಡಲ್ಲಿ ರೈಸ್ ಆಗಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊತಾ ಇದ್ರು. ತುಂಬ ಕಮೆಂಟ್ಗಳು ನೋಡಿದೆ. ಅದು ಯಾವ ಕ್ವಶನ್ ಅಂತಂದರೆ, ಸೊ ಅಶ್ವಿನಿ ಮ್ಯಾಮ್ ಅವರು ಸೊ ರಕ್ಷಿತಾ ಅವ್ರಿಗೆ ಏನು ನೀನು ಕೈ ಕೈ ಹಿಡ್ಕೊಂಡು ಹುಡುಗರು ಪಕ್ಕ ಕೂತ್ಕೋತೀಯ ರೂಮಲ್ಲಿ, ಸೊ ಕೈ ಕೈ ಹಿಡ್ಕೊಂಡು ಓಡಾಡ್ತೀಯ, ನಾವು ನಿನ್ನೆ ಏಜಲ್ಲಿ ಇದ್ದಾಗ ಈ ರೀತಿ ಓಡಾಡ್ತಾ ಇರಲ್ಲ ಅಂತ ಈ ಒಂದು ಮಸಿ ಬಳಿಯುವಂಥ ಟಾಸ್ಕಲ್ಲಿ ಆ್ಯಕ್ಟಿವಿಟಿ ಕೊಟ್ಟಿದ್ರು ಗೊತ್ತಾ ಲಾಸ್ಟು ಒಂದು ವಾರದಿಂದ.
ಹೌದು
ಆ ಒಂದು ಮಸಿ ಬಳಿಯೋ ಟಾಸ್ಕಲ್ಲಿ ಇವರು ಹೇಳ್ತಾರೆ. ಅವಾಗ ಅದೇ ಅದು ಇನ್ನೊಂದು ಹೇಳ್ತಾರೆ, ನಿನ್ನ ಥರ 100 ಯೂಟ್ಯೂಬ್ ಚಾನಲ್ಲು ಕೂಡ ಅದನ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಆ ಒಂದು ಟೈಮಲ್ಲಿ ಈ ಮಾತು ಹೇಳಿರೋಂಥದ್ದು. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಗೈಸ್? ಸೊ ನಮ್ಮ ಪ್ರಕಾರ ಒಂದು ಹುಡುಗಿಗೆ ಆ ಥರ ಹೇಳಿದ್ದು ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಹೆಂಗೆ ಆ ಧ್ರುವಂತವರು ರಾಶಿಕಾಗೆ ಹೆಂಗೆ ಬ್ಲೇಮ್ ಮಾಡಿದ್ರು, ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಿದ್ರು, ಸೊ ಅದೇ ರೀತಿಯೂ ಕೂಡ ಒಂದು ಹುಡುಗಿ ಅಶ್ವಿನಿ ಮೆಂಬರ್ ಒಂದು ಹುಡುಗಿಯಾಗಿ ಇನ್ನೊಂದು ಹುಡುಗಿಗೆ ಆ ಥರ ಹೇಳಿದ್ದು ತಪ್ಪಾಗಿತ್ತು. ಆಸ್ ಎ ಅಣ್ಣನಾಗನೋ, ಆಸ್ ಎ ತಮ್ಮನಾಗನೋ, ಇಲ್ಲಾಂದರೆ ಫ್ರೆಂಡ್ ಆಗೋ ಏನೋ ಅದಕ್ಕೆ ಕೈ ಹಿಡ್ಕೊಂಡಿರ್ತಾರೆ ಬಿಗ್ ಬಾಸ್ ಮನೇಲಿ. ಸೊ ಅದಕ್ಕೋಸ್ಕರನೇ ಈ ಥರ ನೀನು ಕೈ ಕೈ ಹಿಡ್ಕೊಂಡು ಓಡಾಡ್ತೀಯಾ, ಸೊ ರೂಮಲ್ಲಿ ಆ ಥರ ಹಿಡ್ಕೊಂಡು ಕೂತ್ಕೋತೀಯಾ ಅಂತ ಹೇಳಿದ್ದು ಎಲ್ಲೋ ಒಂದು ಕಡೆ ದೊಡ್ಡ ತಪ್ಪು ಅಂತ ನಮ್ಗನ್ಸುತ್ತೆ ಪರ್ಟಿಕ್ಯುಲರ್ ಆಗಿ.
ಗೈಸ್, ಆ್ಯಕ್ಚುಲಿ ಇದು ನಿನ್ನೆ ತುಂಬ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿದ್ದು, ಇದು ನಿನ್ನೆ ಬ್ರೋ ಈ ಪಾಯಿಂಟ್ ಔಟ್ ಮಾಡಿ, ಪಾಯಿಂಟ್ ಔಟ್ ಮಾಡಿ ಅಂತ.
ಹೌದು. ಹ್ಞೂ,
ನಾನು ಪಾಯಿಂಟ್ ಔಟ್ ಮಾಡೋದಕ್ಕೆ ನನಗೆ ಎಲ್ಲೂ ಕೂಡ ಸ್ಟೇಟ್ಮೆಂಟ್ ನನಗೆ ಕಾಣಿಸ್ಲೇ ಇಲ್ಲ. ಆ್ಯಂಡ್ ಮೋರ್ ಓವರ್ ವೀಡಿಯೋ ಇರಲಿಲ್ಲ, ಮೇ ಬಿ ನಾನು ಮಿಸ್ ಮಾಡ್ಕೊಂಡಿದ್ದೀನಿ.
ಅಂದರೆ ಮೇ ಬಿ ಮಿಸ್ ಆಗಿರ್ತೇನೋ.
ಬಟ್ ತುಂಬ ಜನ ಕೇಳಿದ್ರೆ ಆ್ಯಂಡ್ ಅದನ್ನು ವೀಡಿಯೋ ಕಳಿಸಿದ್ಮೇಲೆ ನನಗೂ ಕ್ಲಾರಿಟಿ ಸಿಕ್ಕಿದ್ದು.
ಹೌದು, thank you, thank you.
ನಮ್ಮ ಸಬ್ಸ್ಕ್ರೈಬರ್ಸ್ ವೀಡಿಯೋಸ್ ಕಳಿಸಿದ್ರು ನೋಡಿ ಬ್ರೋ ಅಂತ. Thank you so much bro.
ಅವ್ರು ಯಾರೋ ಕಳಿಸಿದ್ದಾರೆ ನೋಡಿದೆ.
But ಹಾನೆಸ್ಟಾಗಿ ಹೇಳ್ತಾ ಇದೀನಿ, ಈ ಒಂದು ಸ್ಟೇಟ್ಮೆಂಟು ಹೆಂಗೆ ಗುರು ಮಿಸ್ ಆಗೋಯ್ತು ನನಗೆ ಅರ್ಥ ಆಗ್ತಾ ಇಲ್ಲ.
ಹಾಂ,
See literally it's like a character association. ಈಗ ಆ ಹುಡುಗಿಗೆ ನಾವು ನಮ್ಮ ಏಜಲ್ಲಿ ಇದ್ದಾಗ ನಿನ್ ಥರ ಕೈ ಕೈ ಹಿಡ್ಕೊಂಡು ಅವ್ರು ಕೈ ಕೈ ಹಿಡ್ಕೊಂಡು ಓಡಾಡ್ತಾ ಇರೋದು ಯಾರ ಹತ್ರ?
ಎಕ್ಸಾಕ್ಟ್ಲಿ. ಹ್ಞೂ,
ರಘು ಅವ್ರ ಹತ್ರ.
ಅಂಡ್ ಇನ್ನೊಂದು ಗಿಲ್ಲಿ ಅವ್ರ ಹತ್ರ, ಸಿ ಗಿಲ್ಲಿಗೂ ಅವ್ರಿಗೂ ಎಷ್ಟು ಏಜ್ ಡಿಫ್ರೆನ್ಸ್ ಇದೆ.
ಅಣ್ಣ ತಮ್ಮ ಡಿಫ್ರೆನ್ಸ್ ಇದೆ.
ಅಂಡ್ ಸಿ ಗಿಲ್ಲಿ ಅವ್ರು ಎಲ್ಲೂ ಕೂಡ ಅವರು ರಕ್ಷಿತನ ಹಿಂದೆ ಹೋಗಿ ಇದು ಮಾಡ್ತೀನಿ ಅಂತ ಅಂದಿಲ್ಲ. ಸಿ ಹಾಗಂತ ಕೈ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತಂದ್ರೆ ಏನ್ ಅರ್ಥ ಬರುತ್ತೆ ಮ್ಯಾಮ್? ಆಕ್ಚುಲಿ ತುಂಬಾ ಜನ ಫ್ರೆಂಡ್ಲಿ ಆಗಿರ್ತಾರೆ, ಬಟ್ it's like ಅವ್ರ ಮೇಲೆ ಅದು ತಪ್ಪಾಗಿ ನಾವು ನೋಡೋಕ್ಕಾಗಲ್ಲ ಮ್ಯಾಮ್.
ಹೌದು.
ಎಷ್ಟೊಂದು ಜನ ಹೆಣ್ಮಕ್ಳುಗಳು ಹುಡುಗರ ಜೊತೆ ಫ್ರೆಂಡ್ಲಿ ಆಗಿರೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇನ್ the sense ಹಂಗಂತ ಎಲ್ಲ ಹುಡುಗರು ಆ ಥರ ಇರ್ತಾರೆ, ಕೆಟ್ಟದಾಗಿ ತಿಳ್ಕೊಳ್ಳೋದು ತುಂಬಾ ತಪ್ಪು ಮ್ಯಾಮ್.
ಕೆಟ್ಟದಾಗಿ ತಿಳ್ಕೊಳ್ಳೋ ತಪ್ಪು.
I mean ನನಗೆ ಗೊತ್ತಿಲ್ಲ ಇದು ಹೆಂಗೆ ಗೈಸ್. ಆಕ್ಚುಲಿ ನೀವು ಕೂಡ ಅಟ್ಲೀಸ್ಟ್ ಕಮೆಂಟ್ ಸೆಕ್ಷನಲ್ಲಿ ಇದು ಪಾಯಿಂಟ್ ಔಟ್ ಮಾಡಬೇಕಾಗಿತ್ತು, ಯಾಕೆ ನೀವು ಮಾಡಿಲ್ಲ?
ಹೌದು, ಕೆಲವೊಂದೇ ಇಬ್ರು ಮೂರು ಜನ ಅಷ್ಟೇ ಮಾಡಿದ್ದು, ಯಾರು ರೈಸ್ ಮಾಡಿಲ್ಲ ಈ ಪಾಯಿಂಟ್ಗಳನ್ನ.
ನನಗೆ ಅದೇ ಲಿಟ್ರಲಿ ಶಾಕ್ ಆಗ್ತಾ ಇರೋದು. ಹೌದು, ಆಕ್ಚುಲಿ ಇದು ಹೈಲೈಟೆಡ್ ಪಾಯಿಂಟ್ ಇದು. ಬಟ್ ಸುದೀಪ್ ಸರ್ ನೋಡಿ, ಅವ್ರು ವ್ಯಾ ಅಂತಂದಿದ್ದಕ್ಕೆ ಅಷ್ಟೊಂದೆಲ್ಲ ಮಾತಾಡ್ದಂಥ ಅವರು, ಬಟ್ ಯಾಕೆ ಈ ಪಾಯಿಂಟ್ ಮಿಸ್ ಮಾಡಿಬಿಟ್ರಾ?
ಹೌದು.
ಅಶ್ವಿನಿ ಅವ್ರಿಗೆ ಯಾಕೆ ಈ ಒಂದು ಪಾಯಿಂಟ್ನ ಹಿಡ್ಕೊಂಡು ಕ್ಲಾಸ್ನ ತಗೊಳ್ಳಿಲ್ಲ? Because ಇದು ಕ್ಯಾರೆಕ್ಟರ್ ಅಸೋಸಿಯೇಷನ್ ಆಯಿತು. ಏಕಂತಂದ್ರೆ ನಿಮ್ಗೆ ಇವಾಗ ಧ್ರುವಂತ್ ಅವರು ರಾಶಿಕಾ ಅವ್ರದ್ದು ಬಂದಾಗ ಒಂಥರ ಡಿಫ್ರೆಂಟ್ ಆಗಿತ್ತು ಬಿಡಿ, ಅದು ಬೇರೆ ಥರ ಇತ್ತು.
ಹೌದು ಹೌದು,
ಬಟ್ ಇಲ್ಲಿ ಕಂಪ್ಲೀಟ್ ಅಲಿಗೇಷನ್ ಆಗ್ತಾರೆ. ಬಟ್ ಯಾಕೆ ರಕ್ಷಿತಾ ಅವರು ಕೂಡ ಅಲ್ಲೂ ಮಾತಾಡ್ಲಿಲ್ಲ? ಅವ್ರಿಗೆ ಮೇ ಬಿ ಆ ಪಾಯಿಂಟ್ ಆಫ್ ವ್ಯೂ ಬರ್ಲಿಲ್ವಾ?
ಮರ್ತ್ಕೊಂಡ್ಬಿಟ್ರೋ ಏನೋ ಗೊತ್ತಿಲ್ಲ. ಸೊ ಮೇ ಬಿ ನಿನ್ನೆ ಕ್ಲಾಸ್ ನಡೀತಿತ್ತಲ್ಲ ಆ ಟೈಮಲ್ಲಿ ಮೇ ಬಿ ನಂದೇ ತಪ್ಪಿದೆ, ಇನ್ನು ಅದನ್ನು ಎಲ್ಲಿ ಎತ್ಕೊಂಡ್ರೆ ಸೊ ಮೇ ಬಿ ನನ್ನ ಮೇಲೆ ತಪ್ಪಾಗ್ತಾರೆ ಅಂತ ಒಂದು ಉದ್ದೇಶದಿಂದ ಮೇ ಬಿ ಅವರು ಸುಮ್ಮನಾಗಿದ್ದಾರೋ ಏನೋ ಗೊತ್ತಿಲ್ಲ.
ಓಕೆ, ಆದ್ರಿಂದ
ಸೊ ಇಲ್ಲಿ ಆ್ಯಕ್ಚುಲಿ ಗಿಲ್ಲಿಯವರು ಕೂಡ ಅದೊಂದು ಪಾಯಿಂಟ್ ರೈಸ್ ಮಾಡಬೇಕಿತ್ತೇನೋ, ಸೊ ಅದು ಕೂಡ ರೈಸ್ ಆಗಿಲ್ಲ. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಈ ಒಂದು ಅಶ್ವಿನಿ ಮ್ಯಾಮ್ ಅವರು ಏನು ಈ ಪರ್ಟಿಕ್ಯುಲರ್ ಒಂದು ವರ್ಡ್ಸ್ನ ಯೂಸ್ ಮಾಡಿದ್ದು ಸರಿ ಇತ್ತಾ ಆ್ಯಂಡ್ ತಪ್ಪಿತ್ತಾ? ಸೊ ನಿಮ್ಮ ಪ್ರಕಾರ ಏನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್ ಆ್ಯಕ್ಚುಲಿ ಇದು ನನಗೆ ಯಾಕೋ ಇದು ಈ ಒಂದು ಪರ್ಟಿಕ್ಯುಲರ್ ಆಪಾದನೆ ಏನಿದೆ ಗೊತ್ತಾ, ಅದು ನನಗೆ ಲಿಟ್ರಲಿ ನನಗೆ ಇಷ್ಟ ಆಗಿಲ್ಲ.
ಹೌದು,
ಸಿ ಅಶ್ವಿನಿ ಮ್ಯಾಮ್ ಅವರು ಈ ಲಾಸ್ಟ್ ವೀಕಲ್ಲಿ ಹೌದು ಒಳ್ಳೆ ಗೇಮ್ ಆಡ್ತಾ ಇದ್ದಾರೆ, it's okay whatever it is.
ಆಡ್ತಿದ್ದಾರೆ,
ಅವರು ಚೇಂಜ್ ಆಗಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬ ಮನುಷ್ಯನಿಗೆ ಎಷ್ಟೇ ಕೆಟ್ಟದ್ದು ಮಾಡಿದ್ರು ಕೂಡ ಚೇಂಜಸ್ ಇಂಪಾರ್ಟೆಂಟ್ ಆಗುತ್ತೆ.
ಚೇಂಜಸ್ ಇಂಪಾರ್ಟೆಂಟ್.
ಚೇಂಜಸ್ ಮಾಡೋದಕ್ಕೆ ನಾವು ಕೂಡ ಒಂದು ಅವಕಾಶ ಕೊಡಬೇಕು. ಆ್ಯಂಡ್ ಇವಾಗ ಈ ಪ್ರೊಮೋದಲ್ಲ ನೋಡಿ ನಾನು ಹೇಳಿದ್ದೇನಂತಂದರೆ ಅಶ್ವಿನಿ ಮ್ಯಾಮ್ ಅವರು ಸರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಅಶ್ವಿನಿ ಮ್ಯಾಮ್ ಅವ್ರು ಸಾರಿ ಕೇಳಕ್ಕೆ ಬಂದಾಗ ಗಿಲ್ಲಿ ಅವ್ರು ಕಾಲ್ ಮೇಲೆ ಕಾಲ ಕೊಡೋಕೆ ತಪ್ಪು ಅಂತ ಹೇಳಿದ್ದು.
ಹೌದು.
ಬಟ್ ಅದೇ ಒಂದು ಈ ಒಂದು ವಿಡಿಯೋ ನೋಡಿದ ತಕ್ಷಣ ಲಿಟ್ರಲಿ ನನಗೆ ಶಾಕ್ ಆಗೋಯ್ತು. ಏನ್ ಗುರು ಈ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನೀವು ಆರಾಮ್ಸೆ ಪಾಸ್ ಆಗ್ಬಿಡ್ತೀರಾ, ಅದು ಹೆಂಗೆ ಪಾಸ್ ಆಗ್ತೀರಾ ನೀವು ಈ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು? ಬಟ್ why not? ನಂಗೆ ಆಕ್ಚುಲಿ ಬೇಜಾರಾಗ್ತಾ ಇರೋದು ರಕ್ಷಿತಾ ಅವ್ರು ಏನಕ್ಕೆ ಇದೊಂದು ಪಾಯಿಂಟ್ನ ತಗೊಂಡು ಹೈಲೈಟ್ ಆಗಲಿಲ್ಲ? ಸಿ ನಂಗೆ ಲಿಟ್ರಲಿ ಡಿಸಪಾಯಿಂಟ್ ಅನಿಸ್ತಾ ಇದೆ ರಕ್ಷಿತಾ ಮೇಲೆ. ಅಟ್ಲೀಸ್ಟ್ ನೀವು ಮಾತಾಡಬೇಕಾಗಿತ್ತು ಮಗು, ನೀವು ನಿಮ್ಗೆ ಅನ್ನಿಸ್ತಾ ಇದೆಯಲ್ಲ, ನಿಮಗೆ ಪರ್ಸ್ನಲ್ ಆಗಿ ಏನೋ ಟಾರ್ಗೆಟ್ ಮಾಡ್ತಾ ಇದ್ರೆ, ಹುಡುಗರ ಬಗ್ಗೆ ಮಾತಾಡ್ತಾ ಇದ್ರೆ, ಕೈ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ರೆ, ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ದು ಯಾರನ್ನ? ರಘು ಅವರು. ರಘು ಅವ್ರ ಹತ್ರ ಆಕ್ಚುಲಿ ನಾನು ಯೂಸ್ ತುಂಬ ಕ್ಲೋಸ್ ಆಗಿರೋದು.
ಅಣ್ಣ ಅಣ್ಣ ಹೌದು.
ಆಮೇಲೆ ನಿನ್ನೆ ಧ್ರುವಂತವರು ಅಣ್ಣ ಅಣ್ಣ ಅಂತ ಅನ್ನೋದು ನಿಮ್ಗೆ ಗೊತ್ತಿದೆ, ಧ್ರುವಂತವ್ರಿಗೆ ಅಣ್ಣ ಅಂತಂತಾರೆ, ಸಾರ್ ಅಂತಂತಾರೆ.
ಎಸ್, ಇನ್ಮೇಲೆ ಸಾರ್ ಅಂತಂತೀನಿ ಅಂತ ಹೇಳ್ತಾರೆ, ಅಂದರೆ ಕಾಂಪಿಟೇಟರ್ ಆಗಿ ನೋಡ್ತೀನಿ ಅಂತ.
ಆಮೇಲೆ ಅದು ಬಿಡಿ, ಅದು ಕಾಂಪಿಟೇಟರ್ ಆಗಿ ನೋಡ್ತೀನಿ ಅಂತ ಹೇಳ್ತಾರೆ ಬಿಡಿ, ಅದು ಬೇರೆ, ಅದು ಅವಶ್ಯಕತೆ ಇರಲಿಲ್ಲ ಆ ಟೈಮಲ್ಲಿ. ಬಟ್ ಎನಿವೇಸ್ ಅವ್ರಿಗೇನೋ ಜಿದ್ದಿತ್ತೇನೋ ಬಂದು ತೀರಿಸ್ಕೊಂಡ್ರು ಆ್ಯಕ್ಚುಲಿ.
ಎಸ್.
ಬಟ್ ಇಲ್ಲಿ ನಾನು ಹೇಳ್ತಾ ಇರೋದು ಒಬ್ಬ ಅಷ್ಟು ಸೆನ್ಸಿಬಲ್ ಮಹಿಳೆ ಒಬ್ಬ ಇನ್ನೊಂದು ಹುಡುಗಿ ಮೇಲೆ, ಇನ್ನೊಂದು ಮಹಿಳೆ ಮೇಲೆ ಆ ಥರ ಒಂದು ಆಪಾದನೆ ಹಾಕ್ತಾರೆ ಅಂತಂದರೆ ಅದು ಎಷ್ಟು ಸರಿ ಎಷ್ಟು ತಪ್ಪು ಗೈಸ್ ನಿಮಗೆ ಬಿಟ್ಟಿದ್ದೀನಿ, ನೀವು ತಾಳ್ಮೆಯಿಂದ ಯೋಚನೆ ಮಾಡಿ. ಈ ಒಂದು ಸ್ಟೇಟ್ಮೆಂಟ್ ನನಗೆ, ಬಟ್ ನಾನು ಏನು ಯೋಚನೆ ಮಾಡ್ತಾ ಇರೋದು ಅಂತಂದರೆ ಆ ಒಂದು ಸ್ಟೇಟ್ಮೆಂಟು ಆ ಒಂದು ಟೈಮಲ್ಲಿ ಬೇಕಾಗಿರ್ಲಿಲ್ವೇನೋ. ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡಲಿ, it's okay, like that is debatable.
ಹೌದು.
ಹೌದು, ನಿನಗೆ ಚಾಲೆಂಜಸ್ ಕೊಡಬೇಕು, ನಾನು ಈಗ ಚಾಲೆಂಜ್ ಮಾಡ್ತೀನಿ ಕೆಲವ್ರ ಬಗ್ಗೆ, ನೀನು ಬಾ ನೀನು ಮಾಡಿ ತೋರಿಸು ಅಂತ ಹೇಳ್ತೀನಿ, that is different. But ಇದು ಬಂದ್ಬಿಟ್ಟು ಒಬ್ಬ ಪರ್ಸನ್ ಕ್ಯಾರೆಕ್ಟರ್ ಬಗ್ಗೆನೇ ಹೇಳ್ದಂಗಿತ್ತು, ನೀನು ಅವ್ರ ಬಗ್ಗೆ ಸೇರ್ಬೇಡ, ನೀನು ಯಾಕೆ ಅವ್ರ ಜೊತೆ, ಅವ್ರ ಅಪ್ಪ ಅಮ್ಮನೇ ಕೇಳಿರ್ತಾರೋ ಕೇಳಿರಲ್ಲೋ ನನಗೆ ಗೊತ್ತಿಲ್ಲ, ಅದು ಗ್ಯಾರಂಟಿ ಇಲ್ಲ.
ಹೌದು ಹೌದು.
ಬಟ್ ಇವರು ಯಾರೋ ಒಬ್ರಿಗೆ ಒಂದು ಚೆನ್ನಾಗಿ ಕಾಣಿಸಲ್ಲ. ಸಿ ಹಾಗಾದ್ರೆ ರಿಷಾ ಅವ್ರು ಮಾಡಿದ್ದು ತಪ್ಪಿತ್ತು ಹಂಗ ನನ್ನ ಪ್ರಕಾರ. ನಾನು ರಿಷಾ ಅವ್ರದ್ದು ಫನ್ ಆಗಿ ತಗೊಂಡೆ ಬಿಡಿ, ಚಂದ್ರಪ್ರಭಾ ಅವ್ರ ಜೊತೆ ಮಾತಾಡಿದ್ದಾಗಿರ್ಬೋದು, ಗಿಲ್ಲಿ ಅವ್ರ ಹತ್ರ ಮಾತಾಡಿದ್ದಾಗಿರ್ಬೋದು, ಅಂದ್ರೆ ಸ್ಟಾರ್ಟಿಂಗ್ ಬಂದಾಗ ಲವ್ ಗಿವ್ ಜನ್ಜಿ ಅಂತ ಎಲ್ಲ ಹೆಂಗ್ ಮಾಡ್ತೀವೋ ಅದು ಆ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಆಗಿ ನಾನು ತಿಳ್ಕೊಂಡೆ.
ಹೌದು, ಫನ್. ಒಬ್ಬ ಹೆಂಗೆ ಇದು ಮಾಡ್ಕೋತಾರೋ ಆ ರೀತಿ ತೊಗೊಂಡು.
ಬಟ್ ಇದು ಬಂದ್ಬಿಟ್ಟು ನೀವು ಸೀರಿಯಸ್ ಆಗಿ ಹೇಳ್ತಾ ಇರೋದು ma'am actually. But I don't know like ಏನು ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ.
ಎಸ್,
ಸ್ವಲ್ಪ ಸೆನ್ಸಿಬಲ್ ಆಗಿ ನೆಕ್ಸ್ಟ್ ಟೈಮ್ ನೀವು ಈ ಥರ ತಪ್ಪು ಮಾಡ್ದಿರೋ ಥರ ಮಾತಾಡಿ ಅಷ್ಟೇ.
ಮೇ ಬಿ ಈ ವಾರ ವೀಕೆಂಡಲ್ಲಿ ಸೊ ನೀವೆಲ್ಲ ರೈಸ್ ಮಾಡಿದ್ರೆ ಪಾಯಿಂಟ್ ರೈಸ್ ಮಾಡಿದ್ರೆ ಸೊ ಮೇ ಬಿ ಈ ವಾರನೂ ರೈಸ್ ಆಗ್ಬೋದು.
ಇಲ್ಲ, ಇದು ಅಷ್ಟೇ, ಅದು ಮುಚ್ಚಾಕ್ಬಿಡ್ತಾರೆ ನನ್ನ ಪ್ರಕಾರ. ಮೇ ಬಿ ಇದು ಅಶ್ವಿನಿ ಮೇಡಮ್ ವಿರುದ್ಧ ಮಾತಾಡಲ್ಲ ಗೈಸ್, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ.
ಯಾಕಂದರೆ ಅದೇ ಚೇಂಜಸ್ ಕಾಣಿಸ್ತಿದೆ ಅಶ್ವಿನಿ ಮ್ಯಾಮ್ ಅವರು. ಸೊ ಲಾಸ್ಟ್ ವೀಕಿಂದ ಸೊ ಮೇ ಬಿ ಈ ವಾರನೂ ಅದೇ ಥರ ಇತ್ತು ಅಂತಂದರೆ ಮೇ ಬಿ ಓಕೆ ಚೇಂಜ್ ಆಗಿದ್ದಾರೆ ಅಂತಂದರೆ ಅವ್ರು ತಪ್ಪಾರು ಅರಿವಾಗಿದೆ ಅಂತಂದರೆ ಓಕೆ, ಏನು ಮತ್ತೆ ರೈಸ್ ಆಗಬೇಕು ಅಂತ ಏನಿಲ್ಲ.
ಹಾಂ ಹೌದು, ಏನು ತಪ್ಪಿಲ್ಲ.
ಬಟ್ ಇದೇ ಲಾಸ್ಟ್ ವೀಕಲ್ಲಿ ಏನಾದ್ರು ನಾಟಕ ಆಡ್ಕೊಂಡು ಏನಾದ್ರು ಇದ್ದರೆ ಸೊ ಈ ವಾರ ಏನೋ ಚೇಂಜ್ ಆದರೆ ಸೊ ಮೇ ಬಿ ಶನಿವಾರ ರೈಸ್ ಆಗಬೇಕು ಈ ಪಾಯಿಂಟು.
ನೋಡಿ, ಮೊನ್ನೆ ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲಿ ಹಾರ್ಟ್ ಕೂಡ ಹೋಗ್ಬಿಟ್ಟು ಚುಚ್ಚೋದು ರಕ್ಷಿತಾ ಅವ್ರಿಗೆ. ಇವ್ರು ನನಗೆ ನಾನು ಆ್ಯಕ್ಚುಲಿ ಎಲ್ಲ ಮರ್ತ್ಬಿಟ್ಟು ಹೋಗಿ ಮಾತಾಡಿದೆ, ಬಟ್ ಅವ್ರು ಏನು ಚೇಂಜಸ್ ಆಗ್ತಾ ಇಲ್ಲ ಅಂತಂದಾಗ ಸಡನ್ ಆಗಿ ಯಾರು ಚೇಂಜಸ್ ಆಗಲ್ಲ ಮ್ಯಾಮ್.
ಹಾಂ, ಮತ್ತೆ ಅದೇ ರೀತಿ
ಆ್ಯಕ್ಚುಲಿ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಯಾರೋ ಒಬ್ರು ತಪ್ಪು ಮಾಡಿರ್ತಾರೆ ಅಂತಂದಾಗ ಕೆಲವ್ರಿಗೆ ತುಂಬ ಟೈಮ್ ಬೇಕಾಗುತ್ತೆ, ಒಬ್ರ ಹತ್ರ ಮಾತಾಡಬೇಕಾಗುತ್ತೆ ಅಂತಂದ್ರೆ.
ಹೌದು.
ಒಬ್ಬ ಮನುಷ್ಯ ಕೆಲವ್ರು ಹಾಗಿರ್ತಾರೆ, ಕೆಲವರು ತಿಂಗಳಗಟ್ಟಲೆ ತಗೊಂತಾರೆ, ಕೆಲವರು ವರ್ಷಗಟ್ಟಲೆ ತಗೊಂತಾರೆ, ಆಮೇಲೆ ಸಮಾಧಾನ ಆಗ್ತಾರೆ. See, it's like depend upon person. So ಅವ್ರು ಸಡನ್ ಆಗಿ ನೀವು ಬಂದ ತಕ್ಷಣ ನಾವು ಚೆನ್ನಾಗಿರೋಣ ಬಾ ಅಂತ ಅಂದ ತಕ್ಷಣ, ಒಂದಾಗೋಣ ಬಾ ಅಂದ ತಕ್ಷಣ ಬಂದ್ಬಿಡ್ತಾರೆ ಅವರು.
ಹೌದು, ಆಗಲ್ಲ ಆಗಲ್ಲ ಆಗಲ್ಲ.
ನೀವು ಎಷ್ಟು ಹರ್ಟ್ ಮಾಡಿದ್ದೀರಾ ಅವ್ರಿಗೆ, ಸ್ವಲ್ಪ ಟೈಮ್ ಕೊಡಿ ಮ್ಯಾಮ್ ನೀವು ಕೂಡ ಸ್ವಲ್ಪ.
ಎಸ್, ಆ್ಯಂಡ್ ಗೈಸ್, ನಿನ್ನೆ ಎಪಿಸೋಡಲ್ಲಿ ಮೇಜರಾಗಿ ನಿನ್ನೆ ಮಾತಾಡೋಂಥದ್ದು ಏನು ಜಾಸ್ತಿ ಇರಲಿಲ್ಲ. ಸೊ ಎಲ್ಲ ಫನ್ ಆ್ಯಕ್ಟಿವಿಟೀಸ್ ಇತ್ತು, ಅದು ಆಮೇಲೆ ಆಟಕ್ಕೆ ಚುಚ್ಚುವಂಥದ್ದಿತ್ತು, ಅದೇನಂತ ಏನು ಇದಿರಲಿಲ್ಲ.
ಹೌದು,
ಬಟ್ ಎಲ್ಲೋ ಒಂದು ಕಡೆ ನನಗೆ ಕಾಕ್ರೋಚ್ ಅವರು ಹೋಗಿದ್ದು ಯಾಕೋ ಡಿಸಪಾಯಿಂಟ್ಮೆಂಟ್ ಅಂತ ಅನ್ನಿಸ್ತಾ ಇದೆ. ಆ ವ್ಯಕ್ತಿ ಇನ್ನೂ ಒಂದು ವಾರ ಇರಬೇಕಿತ್ತೇನೋ. ಸೊ ನಾನು ಪ್ರ್ಯಾಂಕ್ ಎಲಿಮಿನೇಷನ್ ಆಗುತ್ತೆ ಅಂತ ಕೂಡ ತುಂಬ ಅಪ್ಡೇಟ್ ಸಿಕ್ಕಿತ್ತು. ಆ್ಯಂಡ್ ಇನ್ನೊಂದು ಕಡೆ ಅಪ್ಡೇಟ್ ಏನು ಸಿಕ್ಕಿತ್ತು ಅಂತಂದರೆ ಕಾಕ್ರೋಚ್ ಅವರೇ ಹೋಗ್ತಾರೆ ಅಂತ ಅಪ್ಡೇಟ್ಗಳು ಸಿಕ್ಕಿತ್ತು. ಸೊ ಅದೇ ರೀತಿ ಕಾಕ್ರೋಚ್ ಅವರ ಎಲಿಮಿನೇಟ್ ಆಗಿದ್ದಾರೆ.
ಮೇ ಬಿ ಅವರು ಏನಕ್ಕೆ ಕಾಕ್ರೋಚ್ ಅವರು ಹೋದ್ರು ಗೊತ್ತಾ?
ಸೊ ಬೇಜಾರಾಗ್ತದೆ ಆ್ಯಕ್ಚುಲಿ ತುಂಬ. ಹಾಂ,
ರೀಸನ್ ಇಷ್ಟೇ ಸಿಂಪಲ್ಲು, ಅವ್ರಿಗೆ ಟಾಸ್ಕ್ ಅನ್ನೋದು
ಫ್ರ್ಯಾಕ್ಚರ್ಗಳು ಜಾಸ್ತಿ ಆಗ್ತಿತ್ತು ಅಂತ ಹೇಳಿದರು, ಆಗಿದ್ದಾರೆ ಅಂತ ಹೇಳಿದರು.
ಅಂದರೆ ತುಂಬ ಕಳ್ಕಳ್ ಥರ ಆಡ್ಕೊಂಡು ಔಸ್ಕೊಳ್ಳೋದು ನೋಡೋದು ಎಲ್ಲ ಮಾಡ್ತಾಯಿದ್ರು ಬಿಗ್ ಬಾಸ್ ಮನೇಲಿ.
ಇವನ್ ಅವ್ರ ವೈಫರೇ ಹೇಳ್ತಿದ್ರಲ್ಲ, ಸೊ ಇನ್ನೂ ಆಡಬೇಕಿತ್ತು ಅಂತ. ಸೊ ಅದೇ ರೀತಿ ಕೂಡ ಇನ್ನೂ ಆಡಬೇಕಿತ್ತು. ಎಲ್ಲೋ ಒಂದು ಕಡೆ ಅಶ್ವಿನಿ ಮ್ಯಾಮ್ ಅವರು, ಸೊ ಜಾನ್ವಿ ಮ್ಯಾಮ್ ಅವರು ಹಿಂದೆ ಸೇರ್ಕೊಂಡು ಸೇರ್ಕೊಂಡು ಅವ್ರ ಗುಂಪಿಗೆ ಸೇರ್ಕೊಂಡು ಎಲ್ಲೋ ಒಂದು ಕಡೆ ಬೇಗ ಎಲಿಮಿನೇಟ್ ಆದ್ರೇನೋ. ಸೊ ನಿಮಗೆ ಅನಿಸುತ್ತೆ ಗೈಸ್, ಸೊ ಕಾಕ್ರೋಚ್ ಅವರು ಎಲಿಮಿನೇಟ್ ಆಗಿದ್ದು ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ಟಲ್ಲಿ ಗೈಸ್ ಇದಾಗಿತ್ತು ನಮ್ಮ ಪ್ರೊಮೋ. ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.